ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಸ್ನ್ಯಾಕ್ಸ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಅಂದರೆ ಇವಾಗ ನೀವು ಎಲ್ಲದಲ್ಲಿ ನೋಡ್ತಿರ್ಬೋದು, ಒಂದು ವಾರ ಆಯಿತು ಮಳೆ ತುಂಬಾ ಬರ್ತಾಯಿದೆ. ಸೊ ಮಳೆಯಲ್ಲಿ ಏನಾದರೂ ತಿನ್ನಬೇಕು ಅನ್ಸೋರಿಗೆ ಈ ಒಂದು ರೆಸಿಪಿ ತುಂಬ ಈಸಿಯಾಗಿ ಮತ್ತು ಫಾಸ್ಟಾಗಿ ಆಗೋ ಒಂದು ರೆಸಿಪಿ ನೋಡಿ, ಒಂದು 10 ನಿಮಿಷದಲ್ಲಿ ಮಾಡ್ಕೋಬೋದು. ಸೊ ರೆಸಿಪಿ ಹೆಸರು ಬಂದುಬಿಟ್ಟು Egg 65 ಅಂತ ಮಾಡ್ತಾಯಿದ್ದೀನಿ, ನ್ಯೂ ರೆಸಿಪಿ. ಸೊ ನೀವು ಕೂಡ ಒಂದು ಸತಿ ಟ್ರೈ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಸೊ ಬನ್ನಿ, ಯಾವ ರೀತಿ ನಮ್ಮೂರಲ್ಲಿ ಮಳೆ ಬೀಳ್ತೈತೆ ಅಂತ ಒಂಚೂರೇ ಚೂರು ತೋರಿಸ್ಬಿಟ್ಟು ರೆಸಿಪಿನ ಸ್ಟಾರ್ಟ್ ಮಾಡೋಣ ಬನ್ನಿ.
ಮಳೆ ಅಂತೂ ಜೋರಾಗಿತ್ತು, ಮಕ್ಕಳು ಎಲ್ಲೂ ಹೊರಗೆ ಆಟ ಆಡೋಕ್ಕೆ ಹೋಗಿರಲಿಲ್ಲ. ಹಾಗಾಗಿ ಮಕ್ಕಳು ಕೂಡ ಕೇಳ್ತಿದ್ರು, ಅಮ್ಮ ಏನಾದರೂ ಮಾಡಿಕೊಡು ಅಂತ ಹೇಳ್ಬಿಟ್ಟು. ಸೊ ಹಾಗೆ ಅವರು ಕೇಳ್ತಾ ಇದ್ದಾರೆ, ರೆಸಿಪಿನೇ ಆಗುತ್ತೆ ಅಂತ ಹೇಳಿಬಿಟ್ಟು ಇವತ್ತು ಒಂದು ರೆಸಿಪಿನ ಟ್ರೈ ಮಾಡಿದ್ದೀನಿ. ಆ ವಿಡಿಯೋ ಪೂರ್ತಿ ನೋಡಿ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಮತ್ತು ಲೈಕ್ ಶೇರ್ ಕಮೆಂಟ್ ಮಾಡಿ ಆಯಿತಾ. ಬನ್ನಿ ಯಾವ ರೀತಿ ಮಾಡಿದ್ದೀನಿ ಅನ್ನೋದು ಹೇಳ್ತೀನಿ. ನಾನು ಫಸ್ಟ್ ಇಲ್ಲಿಗೆ 8 ಮೊಟ್ಟೆನ ತೊಗೊಂಡಿದ್ದೀನಿ ನೋಡಿ. ಯಾಕಂದರೆ ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಇರೋದ್ರಿಂದ, ಸೊ ಅಂದರೆ ಬೇರೆ ಬೇರೆಯೇ ಇದ್ದೀವಿ ನಾವು, ಎಲ್ಲ ಸಂಬಂಧದಲ್ಲಿ ಚೆನ್ನಾಗೇ ಇದ್ದೀವಲ್ವ. ನಾವೇನಾದರೂ ಮಾಡಿದ್ರೆ ಅವ್ರಿಗೆ ಕೊಡೋದು, ಈ ರೀತಿ ನಮ್ಮ ಇಲ್ಲಿ ಊರಲ್ಲಿ ನಾವು ಹಾಗೆ ಇರೋದು ನಮ್ಮ ಮನೆಯಲ್ಲಿ. ಸೊ ಈ ರೀತಿ ಇದ್ದಾಗ ಅವರು ಏನು ಮಾಡ್ತಾರೆ, ನಮಗೆ ಕೊಟ್ಟಿರ್ತಾರೆ. ಹಾಗಾಗಿ ನಾವು ಏನು ಮಾಡ್ತೀವಿ, ಅವ್ರಿಗೂ ಅವ್ರ ಜೊತೆಯೂ ಶೇರ್ ಮಾಡ್ತೀವಿ. ಅದಕ್ಕಾಗಿ ನಾನು 8 ಮೊಟ್ಟೆನ ತೊಗೊಂಡಿದ್ದೀನಿ. ಅದ್ರ ಒಳಗಡೆ ಇರೋ ಯೆಲ್ಲೋ ಕಲರ್ ಏನು ಪಾರ್ಟ್ ಇರುತ್ತೆ ಅದನ್ನು ತೆಗಿಬೇಕು. ನಾರ್ಮಲಾಗಿ ಕೂಡ ನಾವು ತಿನ್ನುವಾಗ ಆಗಲಿ ಮತ್ತು ಮಕ್ಕಳಿಗೆ ಕೊಡುವಾಗ ಆಗಲಿ ಆ ರೀತಿ ಯೆಲ್ಲೋ ಪಾರ್ಟನ್ನು ಕೊಡಬಾರ್ದು, ಯಾಕಂದರೆ ಅದರಿಂದ ಕಫ ಆಗತ್ತೆ ಅಂತ ಹೇಳ್ತಾರೆ ನೋಡಿ. ವೈಟ್ ಕಲರು ತುಂಬಾ ಯೂಸ್ಫುಲ್, ಮತ್ತು ಯೂಸ್ಫುಲ್ ಅಂದರೆ ದೇಹಕ್ಕೆ ಒಳ್ಳೆಯದು ಮೊಟ್ಟೆಯ ವೈಟನ್ನು ತಿನ್ನೋದು. ಸೊ ಈ ರೀತಿ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ ಎಲ್ಲನೂ. ಈ ರೀತಿ ರೆಸಿಪಿ ಸಾಮಗ್ರಿ ಏನೈತೆ ನಾನು ಮಾಡಿ ಅಂದರೆ ಹೆಂಗೆ ಮಾಡ್ತೀನಲ್ಲ ಅದೇ ಥರ ನಾನು ತೋರಿಸ್ತೇನೆ ನೋಡಿ. ಇವಾಗ ಇದು ಕಟ್ ಮಾಡಿ ಆಯಿತು. ಇವಾಗ ಒಂದು ಇದಕ್ಕೆ ತಗೋತೀನಿ, ಒಂದು ಪ್ಲೇಟಿಗೆ ನಾನು ಇದನ್ನೆಲ್ಲ ಹಾಕೋತೀನಿ. ಸೊ ಇದನ್ನು ಈ ರೀತಿ ಎಲ್ಲ ಹಾಕೋಬೇಕು, ಯಾಕಂದರೆ ಅದು ತುಂಬ ದೊಡ್ಡದಾಯಿತು, ಅಷ್ಟೊಂದು ಏನು ಹಾಕೋ ಅವಶ್ಯಕತೆ ಇರಲಿಲ್ಲ ಅನ್ಕೋತೀನಿ. ಸೊ ಇವಾಗ ಅದಕ್ಕೆ ನಾನು ಕಾರ್ನ್ಫ್ಲವರ್ ಹಿಟ್ಟನ್ನು ಹಾಕ್ತಾಯಿದ್ದೀನಿ, ಒಂದು 4 ಸ್ಪೂನು ಈ ರೀತಿ. ಇದ್ರ ಒಳಗಡೆ ಮತ್ತು ನಾನು ಮೈದಾ ಹಿಟ್ಟನ್ನು ಕೂಡ ಸೇರಿಸಿದ್ದೀನಿ ನೋಡಿ. ಮೈದಾ ಹಿಟ್ಟು ಆದಮೇಲೆ ಚೂರು ಗರಂ ಮಸಾಲ, ಮತ್ತು ಇದು ಬ್ಲ್ಯಾಕ್ ಪೆಪ್ಪರ್ ಪುಡಿ ಸೇರಿಸಿದ್ದೀನಿ, ಅಂದರೆ ಕಾಳು ಮೆಣಸಿನ ಪುಡಿ ಮತ್ತು ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿದ್ದೀನಿ. ಇವಾಗ ಇದರ ಮಿಶ್ರಣವನ್ನು ಮಾಡ್ಕೊಳ್ಳೋಣ. ಇದು ತುಂಬಾ ಕೇರ್ಫುಲ್ಲಾಗಿ ಮಾಡಬೇಕು ಒಂಚೂರು ರೆಸಿಪಿ, ಯಾಕಂದರೆ ಇದು ಎಣ್ಣೆಲಿ ಹಾಕಿದಾಗ ಸಿಡ್ದೋಗುತ್ತೆ. ಮೇಲೆ ಫ್ಲೇವರ್ಗೆ ಅಂತ ಹೇಳ್ಬಿಟ್ಟು ಕರಿಬೇವು ಮತ್ತು ಇದು ಕರಿಬೇವು ಮತ್ತು ಕೊತ್ತಂಬರಿನ ಸೇರಿಸ್ತಾ ಇದ್ದೀನಿ ನೋಡಿ ಈ ರೀತಿ. ಸೊ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ತಾ ಹಾಕ್ತಾನೆ ಕಲಿಸ್ಬೇಕು, ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ, ಒಂಚೂರು ಗಟ್ಟಿ ಇದ್ದರೆ ನಡೆಯುತ್ತೆ. ಈ ರೀತಿ ಬರಬೇಕು ನೋಡಿ. ಇವಾಗ ನಾವು ಅದ್ರ ಒಳಗಡೆ ಒಂದು ಲಿಂಬೆ ಹಣ್ಣನ್ನು ಹಿಂಡಿದ್ದೀನಿ ನೋಡಿ. ಈ ಕಡೆ ಒಂದು ಕಡಾಯಿ ಇಟ್ಬಿಟ್ಟು ಎಣ್ಣೆ ಕಾಯೋಕ್ಕೆ ಅಂತ ಇಟ್ಟಿದ್ದೀನಿ. ಸೊ ಎಣ್ಣೆ ನೋಡ್ಕೊಂಡ್ಬಿಟ್ಟು ಹಾಕಬೇಕು. ನಾವು ಮಾಡಿರೋ ರೋಲ್ ಏನು ಮಾಡ್ತೀವಲ್ಲ ಅದು ಮುಳುಗುವಷ್ಟು ಎಣ್ಣೆ ಆದರೆ ಸಾಕು. ಇಷ್ಟೆಣ್ಣೆ ಹಾಕಿದ್ದೀನಿ. ಇವಾಗ ಕೈ ಕೆಲಸ ನೋಡಿ, ಕೈಯಿಂದ ಒಂದೊಂದೇ ಒಂದೊಂದೇ ಬಿಡೋದು. ಫಸ್ಟ್ ನಾನು ಎಣ್ಣೆ ಕಾದಿದೆಯಾ ಅಂತ ನೋಡಿಬಿಟ್ಟು ಈ ರೀತಿ ಇವಾಗ ರೋಲ್ ರೋಲಾಗಿ ಮಾಡಿಬಿಟ್ಟು ಬಿಡ್ತಾಯಿದ್ದೀನಿ ಎಣ್ಣೆಯಲ್ಲಿ. ಸೊ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಕಿದ ತಕ್ಷಣವೇ ಎತ್ತಬಾರ್ದು, ಸೊ ಚೂರು ಬೇಯಲು ಬಿಡಬೇಕು. ಈ ರೀತಿ ಬೈದ ಮೇಲೆ ಆಮೇಲೆ ಅದನ್ನು ನಾವು ಎತ್ತಬೇಕಾಗತ್ತೆ. ಆ ಕ್ಯಾಮ್ರಾಗೆ ಅದು ಅದರದ್ದು ಉಗ್ಗು ಏನು ಬಂದಿದೆ ಅದು ಒಡೆದಿದೆ ನೋಡಿ, ಚೂರು ಮಂಜ ಮಂಜಾಗಿ ಬಂದೈತೆ. ಸೊ ಈ ರೀತಿ ನಾವು ಇದು ಮಾಡ್ಕೋಬೇಕು ನೋಡಿ, ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆಗಬೇಕು, ಒಳಗಡೆಯಿಂದ ಸೌಂಡ್ ಬರಬೇಕು, ಅದು ಅಂದರೆ ಬೈದಿದೆ ಅಂತ ಅರ್ಥ. ಆವಾಗ ನಾವು ತೆಗಿಬೇಕು ಅದನ್ನು. ಸೊ ಇವಾಗ ನಾನು ಗ್ಯಾಸನ್ನು ಚೂರು ಕಡಿಮೆ ಫ್ಲೇಮಲ್ಲಿ ಇಟ್ಟಿದ್ದೀನಿ, ಯಾಕಂದರೆ ಅದು ಬೆಂದಿದೆ ಅಲ್ವಾ ಎಲ್ಲನೂ, ಈ ರೀತಿ ಬೆಂದಬೇಕು. ಮತ್ತು ಚೂರು ನಾನು ಸಾಫ್ಟಾಗಿ ಮಾಡ್ತಾಯಿಲ್ಲ, ಕ್ರಂಚಿಯಾಗಿರಬೇಕು, ಯಾಕಂದರೆ ತಿನ್ನೋಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ ನೋಡಿ. ಈ ರೀತಿ ಮತ್ತೊಂದು ರೌಂಡ್ ಹಾಕ್ತಾಯಿದ್ದೀನಿ, ಯಾಕಂದರೆ ನಾನು ಚೂರೇ ಚೂರು ಎಣ್ಣೆ ಹಾಕೋದ್ರಿಂದ ಅದ್ರ ಒಳಗಡೆ ನಾನು ಎಷ್ಟು ಆಗುತ್ತೋ ಅಷ್ಟೇ ಹಾಕ್ತಾಯಿದ್ದೀನಿ. ಇವಾಗ ಎಲ್ಲನೂ ಮುಗೀತು. ಎಷ್ಟು ಬೇಕೋ ಅಷ್ಟು ಎಣ್ಣೆಗೆ ನಾವು ಇವಾಗ ಫೋನ್ಗೇನ ಅಂದರೆ ಒಗ್ಗರಣೆ ಹಾಕಬೇಕು. ಈರುಳ್ಳಿ, 2 ಹಸಿಮೆಣಸಿನ್ಕಾಯಿ ಮತ್ತು ಒಂದಿಷ್ಟು ಕರಿಬೇವಿನ ಸೊಪ್ಪು ಹಾಕಿದ್ದೀನಿ ನೋಡಿ. ಕೆಚಪ್ಪನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಬಂದಾಗ ನಾವು ಚೂರು ಚೂರು ಸೇರಿಸ್ಕೋತೀನಿ, ಯಾಕಂದರೆ ಜಾಸ್ತಿ ಆಗಬಾರ್ದು. ಜಾಸ್ತಿ ಆದರೆ ತುಂಬಾ ಸಾಫ್ಟ್ ಆಗುತ್ತೆ, ಸಾಫ್ಟ್ ಆದರೆ ಅದು ಚೆನ್ನಾಗಿ ಹತ್ತಲ್ಲ. ಹಾಗಾಗಿ ಕ್ರಂಚಿ ಕ್ರಂಚಿಯಾಗಿ ಇರಬೇಕು ಅಂತ ಹೇಳಿಬಿಟ್ಟು ಈ ರೀತಿ ನಾನು ಮಾಡಿದ್ದೀನಿ ನೋಡಿ. ಸೊ ನ್ಯೂ ರೆಸಿಪಿ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಇವಾಗ ಒಂದು ಪ್ಲೇಟಿಗೆ ತೊಗೋತೀನಿ, ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಕಾಣೋಕ್ಕೇ ಇಷ್ಟು ಚೆಂದ ಆಗಿದೆ, ಇನ್ನು ಟೇಸ್ಟ್ ಹೆಂಗೆ ಇರಬೇಕಲ್ವ. ಸೊ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಮೇಲೆ ಲಿಂಬಿನ ಹಣ್ಣು ಹಿಂಡಿಬಿಟ್ಟು ತಿಂದರೆ ಟೇಸ್ಟು ಟೇಸ್ಟು. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ, ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಇದೇ ಥರ ರೆಸಿಪಿ ನನ್ನ ವಿಡಿಯೋದಲ್ಲಿ ಬರ್ತಾ ಇರುತ್ತೆ, ವ್ಲಾಗು ಬರ್ತಾ ಇರುತ್ತೆ, ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್.